Hi friends, welcome back to my channel. ನಾವಿವತ್ತು ಡೇರೆ ಹೂವಿನ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಇದ್ರ ಸೀಸನ್ ಇವಾಗ ಶುರು ಆಗ್ತಾ ಇರೋದ್ರಿಂದ ಇದ್ರ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ, ಇದರ ಬಗ್ಗೆ ತಿಳಿದುಕೊಳ್ಳೋಕ್ಕೆ ಇದೊಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದು winter ಸೀಸನ್ನಲ್ಲಿ ನಮಗೆ ಚೆನ್ನಾಗಿ ಹೂ ಕೊಡೋದ್ರಿಂದ ಇವಾಗಲೇ ನಾವು ಇದ್ರ ಬಗ್ಗೆ ತಯಾರಿ ಮಾಡಿಕೊಂಡ್ರೆ ನಮಗೆ ಮುಂದೆ ಏನಾಗುತ್ತೆ, ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳನ್ನು ನಾವು ಇದರಿಂದ ತಗೊಳ್ಬೋದು. ಡೇರೆ ಹೂವು ಒಂದು ಚಳಿಗಾಲದಲ್ಲಿ ಬೆಳೆಸಬೇಕಾಗಿರುವಂಥ ಗಿಡ ಆಗಿರೋದ್ರಿಂದ ಇವಾಗಲೇ ಇದನ್ನು ನಾವು ಕಟಿಂಗ್ನಿಂದನೂ ಗ್ರೋ ಮಾಡ್ಬೋದು, ಬೀಜದಿಂದನೂ ಬೆಳೆಸ್ಕೊಳ್ಬೋದು, ಜೊತೆಗೆ ಗಡ್ಡೆಯಿಂದನೂ ಕೂಡ ನಾವು ಇದನ್ನು ಈಸಿಯಾಗಿ ಬೆಳೆಸ್ಕೊಳ್ಬೋದು. ಸಣ್ಣ ಡೇರೆ ಹೂವಾಗಿರ್ಬೋದು ಅಥವಾ ಇದರಲ್ಲಿ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಸೈಜ್ನಲ್ಲಿ ಫ್ಲವರ್ ಬರುವಂತಹ ಡೇರೆ ಹೂ ಕೂಡ ಸಿಗುತ್ತೆ. ಇವೆರಡನ್ನೂ ಕೂಡ ನೀವು ಇವಾಗ ತುಂಬ ಚೆನ್ನಾಗಿ ಈಸಿಯಾಗಿ ಗ್ರೋ ಮಾಡ್ಕೊಳ್ಬೋದು. ಮಳೆ ಹೇಗೆ ಕಡಿಮೆ ಆಗುತ್ತೋ ಹಾಗೆಲ್ಲ ನರ್ಸರಿಗಳಲ್ಲಿ ಈ ಗಿಡಗಳು ನೋಡೋದಕ್ಕೆ ನಿಮಗೆ ಸಿಗುತ್ತೆ. ಇವಾಗ ನೀವು ಮಳೆ ಕಡಿಮೆ ಆದ ತಕ್ಷಣ ಇವುಗಳನ್ನು ನರ್ಸರಿಯಿಂದ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು. ಜೊತೆಗೆ ಇವುಗಳನ್ನು ನಿಮ್ಮ ಹತ್ರ ಹಳೆ ಗಿಡ ಏನಾದರೂ ಇದ್ದರೆ ಅದನ್ನು ನೀವು ಕಟಿಂಗ್ನಿಂದ ಕೂಡ ಇದನ್ನು ತುಂಬ ಈಸಿಯಾಗಿ ಪ್ರೊಪಗೇಟ್ ಮಾಡ್ಕೊಳ್ಬೋದು. ನೀವು ಅದೇ ಲಾಸ್ಟ್ ಇಯರ್ನಲ್ಲಿ ಬೆಳೆಸಿರುವಂಥ ಡೇರೆ ಗಿಡಗಳ ಗಡ್ಡೆಗಳು ಅದೇ ಪಾಟ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಅವುಗಳನ್ನು ಹೊರಗಡೆ ತೆಗೆದು ಸ್ವಲ್ಪ ಅದನ್ನು ಫಂಗಿಸೈಡ್ ನೀರಿನಿಂದ ಕ್ಲೀನ್ ಮಾಡಿ ಮತ್ತೆ ಅದನ್ನು ಮಣ್ಣಿನಲ್ಲಿ ನೀವು ಹಚ್ಚಿದರೆ ಅದರಿಂದ ಕೂಡ ನೀವು ತುಂಬ ಈಸಿಯಾಗಿ ಗಿಡಗಳನ್ನು ಬೆಳೆಸ್ಕೊಳ್ಬೋದು. ಕಟಿಂಗ್ನಿಂದ ಗ್ರೋ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಬಂದರೆ ನೀವು 3ರಿಂದ 4 ಲೀಫ್ ನೋಡಿರುವಂಥ ಒಂದು ಹೆಲ್ದಿಯಾಗಿರುವಂಥ ಕಟಿಂಗನ್ನು ತೊಗೊಂಡ್ಬಿಟ್ಟು ಅದರ ಕೆಳಗಡೆ ಇರುವಂಥ 2-3 ಲೀವ್ಸನ್ನು ಕಟ್ ಮಾಡಿ ತೆಗೆದು ಸ್ಯಾಂಡಿ ಸಾಯಿಲ್ನಲ್ಲಿ ನಾವು ಇದನ್ನು ಬೆಳೆಸೋದ್ರಿಂದ ತುಂಬ ಈಸಿಯಾಗಿ ಇದರಲ್ಲಿ ರೂಟ್ಸ್ ಕೂಡ ಬರುತ್ತೆ, ತುಂಬ ಚೆನ್ನಾಗಿ ಇದು ಗ್ರೋ ಕೂಡ ಆಗುತ್ತೆ. ಇದನ್ನು ನೀವು ಕೋಕೋ ಪೀಟ್ನಲ್ಲೂ ಕೂಡ ತುಂಬ ಈಸಿಯಾಗಿ ಬೆಳೆಸ್ಕೊಳ್ಬೋದು. ಈ ರೀತಿ ನೀವು ಕಟಿಂಗ್ಸ್ ಹಚ್ಚೋದ್ರಿಂದ 15ರಿಂದ 20 ದಿನದಲ್ಲಿ ನೀವು ತುಂಬ ಈಸಿಯಾಗಿ ಇದರಲ್ಲಿ ಬೇರುಗಳನ್ನು ಕೂಡ ನೋಡೋದಕ್ಕೆ ಸಿಗುತ್ತೆ. ನೋಡಿ, ಈ ರೀತಿ ನಿಮಗೆ ಆನ್ಲೈನಲ್ಲಿ ಅಥವಾ ಬೀಜ ಭಂಡಾರದಲ್ಲೂ ಕೂಡ ನಿಮಗೆ ಈ ರೀತಿ ಬೀಜಗಳು ಸಿಗೋದ್ರಿಂದ ಇವುಗಳನ್ನು ಕೂಡ ನೀವು ಕೋಕೋ ಪೀಟ್ನಲ್ಲಿ ನೆಡೋದ್ರಿಂದ ಇವು ಕೂಡ ತುಂಬ ಬೇಗ ಜರ್ಮಿನೇಟ್ ಆಗಿ ನಿಮಗೆ ಒಂದು ಗಿಡ ಇದರಿಂದ ಕೂಡ ರೆಡಿಯಾಗುತ್ತೆ. ಇದಕ್ಕೆ ನಾರ್ಮಲಾಗಿ ಯಾವ ರೀತಿ pot size ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತಂದರೆ 8ರಿಂದ 10 ಇಂಚಿನ ಪಾಟ್ ಆದರೆ ತುಂಬ ಒಳ್ಳೆಯದು. ಯಾಕಂತಂದರೆ ಇದು bulbs ಪ್ಲಾಂಟ್ ಆಗಿರೋದ್ರಿಂದ ನೀವು ಇದಕ್ಕೆ 10 ಇಂಚಿನ ಪಾಟ್ ಕೊಟ್ಟರೆ ಇದರಲ್ಲಿ ತುಂಬ ಚೆನ್ನಾಗಿ ಗಡ್ಡೆಗಳು ರೆಡಿ ಆಗೋದ್ರಿಂದ ನೀವು ನೆಕ್ಸ್ಟ್ ಇಯರ್ಗೆ ಆ ಗಡ್ಡೆಗಳನ್ನು ಸೇವ್ ಮಾಡ್ಕೊಳ್ಳೋದ್ರ ಜೊತೆಗೆ ಗಡ್ಡೆಗಳು ತುಂಬ ಹೆಲ್ದಿಯಾಗಿ ಹಾಗೂ ದೊಡ್ಡದಾಗಿ ಕೂಡ ಇದರಲ್ಲಿ ಬೆಳೆದುಕೊಳ್ಳುತ್ತೆ. ನೆಕ್ಸ್ಟ್ ಬರೋ ಪ್ರಶ್ನೆ ಏನು ಅಂತಂದರೆ, ಈ ಡೇರೆ ಹೂವಿನ ಗಿಡಗಳನ್ನು ಎಲ್ಲಿಡಬೇಕು, ಡೈರೆಕ್ಟ್ ಸೂರ್ಯನ ಬೆಳಕಿಗೆ ಇಡಬೇಕಾ ಅಥವಾ ಶೇಡ್ನಲ್ಲಿ ಇಡಬೇಕಾ ಅಂತ ತುಂಬ ಜನಕ್ಕೆ ಕ್ವೆರೀಸ್ ಇರುತ್ತೆ. ಹಾಗಾಗಿ ನಾವು ಈ ಡೇರೆ ಗಿಡವನ್ನು ಹೀಗಾಗಿ ಡೇರೆ ಹೂವಿಗೆ ಸೂರ್ಯನ ಬೆಳಕು ತುಂಬ ಇಷ್ಟ ಆಗಿರೋದ್ರಿಂದ ಇದಕ್ಕೆ 7ರಿಂದ 8 ಗಂಟೆಯವರೆಗೂ ಸೂರ್ಯನ ಬೆಳಕು ಬರೋ ಕಡೆ ನಾವು ಗಿಡವನ್ನು ಇಡೋದ್ರಿಂದ ಇದರಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ, ಜೊತೆಗೆ ಹೂಗಳ ಸೈಜ್ ಕೂಡ ತುಂಬ ದೊಡ್ಡದಾಗಿರುತ್ತೆ. ಹಾಗಾಗಿ ಇದಕ್ಕೆ ನೀವು ಸಾಧ್ಯವಾದಷ್ಟು ಸೂರ್ಯನ ಬೆಳಕು ಬರೋ ಕಡೆ ಇದನ್ನು ಇಟ್ಕೊಳ್ಬೇಕು. ಇದೊಂದು ಹೂವಿನ ಗಿಡ ಆಗಿರೋದ್ರಿಂದ ನೀವು ಇದನ್ನು ಸೂರ್ಯನ ಬೆಳಕಿಗೆ ಇಡೋದು ಒಳ್ಳೆಯದು. ಈ ಗಿಡಕ್ಕೆ ಸೂರ್ಯನ ಬೆಳಕು ಚೆನ್ನಾಗಿ ಸಿಗದೆ ಹೋದರೆ ಇದರಲ್ಲಿ ಬೆಳವಣಿಗೆಯನ್ನು ನಿಮಗೆ ಸಿಗುತ್ತೆ, ಬಟ್ ಹೂವಿನ ಸೈಜ್ ಚೆನ್ನಾಗಿ ಬರಲ್ಲ, ಹೂವು ಸಂಪೂರ್ಣವಾಗಿ ಅರಳೋದಿಲ್ಲ. ಅರ್ಧಂಬರ್ಧ ಹೂವು ಅರಳಿ ಅಲ್ಲಿಗೆ ಆ ಹೂವು ಗ್ರೋತ್ ನಿಂತೋಗ್ಬಿಡುತ್ತೆ. ನೆಕ್ಸ್ಟ್ ಬಂದು ಏನು ಅಂತಂದರೆ, ನಾವು ಈ ಗಿಡವನ್ನು ಪಾಟ್ನಲ್ಲಿ ಹಚ್ಚಿದಾಗ ಇದರ ಎಲೆಗಳು ಸಂಪೂರ್ಣವಾಗಿ ಮಣ್ಣಿಗೆ ಟಚ್ ಆಗದೇ ಇರೋ ರೀತಿ ನಾವು ನೋಡ್ಕೊಳ್ಬೇಕು. ಇದರಲ್ಲಿ ಈ ಸ್ಟೆಮ್ನಲ್ಲಿ ನೀರು ತುಂಬ ಚೆನ್ನಾಗಿ ಸ್ಟೋರ್ ಆಗಿರೋದ್ರಿಂದ ಅಥವಾ ಎಲೆಗಳಿಗೆ ಮಣ್ಣು ತಾಕಿದ್ರೆ ಕೆಳಗಡೆ ಇರುವಂಥ ಸ್ಟೆಮ್ ಆಗಿರ್ಬೋದು ಅಥವಾ ಎಲೆಗಳಾಗಿರ್ಬೋದು ಮಣ್ಣಿಗೆ ಟಚ್ ಆಗಿ ಕೊಳೆತು ಹೋಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಾವು ಗಿಡವನ್ನು ಹಚ್ಚಬೇಕಾದ್ರೆ ಅಥವಾ ಕಟಿಂಗ್ಸ್ ಹಚ್ಚಿ ಗಿಡ ಸ್ವಲ್ಪ ಬೆಳೆದ ನಂತರ ಕೆಳಗಡೆ ಇರುವಂಥ ಎಲೆಗಳನ್ನು ರಿಮೂವ್ ಮಾಡಿ ಅಲ್ಲಿ ಗಾಳಿ ಬೆಳಕು ಚೆನ್ನಾಗಿ ತಲುಪೋ ರೀತಿ ನಾವು ಇದನ್ನು ಮೇಂಟೈನ್ ಮಾಡ್ಕೊಳ್ಬೇಕು. ಈ ಗಿಡವನ್ನು ಸೂರ್ಯನ ಬೆಳಕಿಗೆ ನಾವು ಚೆನ್ನಾಗಿ ಇಡದೆ ಹೋದರೆ ಇದರಲ್ಲಿ ಡಿಸೀಸಸ್ ಕಾಣಿಸುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಅದೇ ನಾವು ಚೆನ್ನಾಗಿ ಇದಕ್ಕೆ ಸೂರ್ಯನ ಬೆಳಕನ್ನು ಕೊಡೋದ್ರಿಂದ ಇದರಲ್ಲಿ ಡಿಸೀಸಸ್ ಆಗಿರ್ಬೋದು, ಪೆಸ್ಟ್ ಅಟ್ಯಾಕ್ ಆಗಿರ್ಬೋದು, ಇದು ಹತ್ತುವಂಥ ಅಥವಾ ಇದರ ಮೇಲೆ ಅಟ್ಯಾಕ್ ಆಗುವಂಥ ಚಾನ್ಸಸ್ ಕೂಡ ಕಡಿಮೆ ಇರುತ್ತೆ. ನೆಕ್ಸ್ಟ್ ಇದಕ್ಕೆ fertilizer ಏನು ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಕೇಳೋದಾದರೆ, ಕಟಿಂಗ್ಸ್ ನೀವು ಹಚ್ಚಿದ್ರೆ ಅದಕ್ಕೆ ಜಾಸ್ತಿ fertilizer ಏನು ಮಾಡೋ ಅವಶ್ಯಕತೆ ಇಲ್ಲ. ಅದರಲ್ಲಿ ರೂಟ್ಸ್ ಬಂದು ನೀವು ಅದನ್ನು ರೀಪಾಟ್ ಮಾಡಬೇಕು ಅಂತ ಬಂದಾಗ ಅಥವಾ ಇದರಲ್ಲಿ ಮೊಗ್ಗುಗಳು ಕಾಣಿಸ್ಕೊಂಡಾಗ ಮಾತ್ರ ನೀವು ಸ್ವಲ್ಪ ಇದಕ್ಕೆ fertilizer ಮಾಡೋದು ಒಳ್ಳೆಯದು. ಅದಕ್ಕಿಂತ ಮುಂಚೆ ನೀವು ಇದಕ್ಕೆ ಯಾವುದೇ ರೀತಿ fertilizer ಮಾಡೋ ಅವಶ್ಯಕತೆ ಇರಲ್ಲ. ಇದರಲ್ಲಿ ಬಡ್ಸ್ ಕಾಣೋದಕ್ಕೆ ಶುರು ಆದರೆ ಮಾತ್ರ ನೀವು ಇದಕ್ಕೆ ವರ್ಮಿ ಕಂಪೋಸ್ಟ್ ಅಥವಾ ಕೆಮಿಕಲ್ ಬೇಸ್ ಬಂದಾಗ NPK 19-19-19 ಅಂದರೆ ಬ್ಯಾಲೆನ್ಸ್ ಏನಿರುತ್ತಲ್ಲ ಅದನ್ನು ನೀವು ಸ್ಪ್ರೇ ಕೂಡ ಮಾಡ್ಬೋದು ಅಥವಾ ನೀರಿನಲ್ಲಿ ಮಿಕ್ಸ್ ಮಾಡಿ ಇದನ್ನು ನೀವು ಮಣ್ಣಿನೊಳಗೂ ಕೂಡ ಕೊಡ್ಬೋದು. ಇದರಿಂದ ಮೊಗ್ಗುಗಳು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇದರ ವಾಟರ್ ಸಿಸ್ಟಮ್ ಬಗ್ಗೆ ಮಾತನಾಡೋದಾದರೆ, ಇದು ಒಂದು bulbs ಪ್ಲಾಂಟ್ ಆಗಿರೋದ್ರಿಂದ ಇದಕ್ಕೆ ನೀರಿನ ಅಂಶ ಕಡಿಮೆ ಆದರೆ ಇದರ ಬಲ್ಬ್ ಚೆನ್ನಾಗಿ ಗ್ರೋ ಆಗೋಲ್ಲ. ಜೊತೆಗೆ ತುಂಬ ಡ್ರೈ ಆಗೋದಕ್ಕೂ ಬಿಡಕ್ಕೆ ಹೋಗಬೇಡಿ. ಇದರ ಮಣ್ಣು 1ರಿಂದ 2 ಲೇಯರ್ನಷ್ಟು ಅಥವಾ ಹಾಫ್ ಇಂಚಸ್ನಷ್ಟು ಮಣ್ಣು ಸ್ವಲ್ಪ ನಿಮಗೆ ಒಣಗದ ಹಾಗೆ ಅನಿಸಿದ್ರೆ ಆವಾಗ ನೀವು ತುಂಬ ಚೆನ್ನಾಗಿ ಇದಕ್ಕೆ ವಾಟ್ರಿಂಗ್ ಮಾಡೋದು ಒಳ್ಳೆಯದು. ಡೇರೆ ಹೂವಿನ ಗಿಡ ತುಂಬ ಬ್ರಾಂಚಸನ್ನು ಕೊಡೋದ್ರ ಜೊತೆಗೆ ಇದರಲ್ಲಿ ಹೂಗಳು ಕೂಡ ತುಂಬ ಜಾಸ್ತಿ ಬರೋದ್ರಿಂದ ಇದರ ಗ್ರೋತನ್ನು ನೋಡ್ಕೊಂಡ್ಬಿಟ್ಟು ಇದು ತುಂಬ ದೊಡ್ಡ ಸೈಜ್ನಲ್ಲಿ flowers ಕೊಡ್ತಾ ಇದ್ದರೆ ಇದಕ್ಕೆ ನೀವು ಸಪೋರ್ಟ್ ಕೊಡೋದು ತುಂಬ ಒಳ್ಳೆಯದು. ಇದರಲ್ಲಿ ಒಂದು ಸ್ಟಿಕ್ಕನ್ನು ನೀವು ಮಣ್ಣಿನಲ್ಲಿ ಚುಚ್ಚಿಬಿಟ್ಟು ಇದಕ್ಕೆ ಸ್ವಲ್ಪ ದಾರದಿಂದ ನೀವು ಕಟ್ಟೋದ್ರಿಂದ ಇದಕ್ಕೆ ಸಪೋರ್ಟ್ ಕೊಟ್ಟರೆ ನೀವು ಇದು ಇನ್ನೂ ಚೆನ್ನಾಗಿ ಗ್ರೋ ಆಗೋದ್ರ ಜೊತೆಗೆ ಇದರ ಸ್ಟೆಮ್ ಕಟ್ ಆಗುವಂಥ ಚಾನ್ಸಸ್ ಕೂಡ ಕಡಿಮೆ ಆಗುತ್ತೆ.
ಇವಾಗ ಮಳೆ ತುಂಬ ಇರೋದ್ರಿಂದ ನಾನೇನು ಮಾಡಿದ್ದೀನಿ, ನಾನು ಡೇರೆ ಹೂವಿನ ಗಿಡಗಳನ್ನು ಶೇಡ್ನಲ್ಲಿ ಇಟ್ಕೊಂಡಿರೋದ್ರಿಂದ ಸೂರ್ಯನ ಬೆಳಕು ಸ್ವಲ್ಪನೂ ಇಲ್ಲದೇ ಇರೋ ಕಾರಣದಿಂದ ನೋಡಿ ಹೂಗಳು ಸಣ್ಣ ಸೈಜ್ನಲ್ಲೂ ಬರ್ತಾ ಇದೆ, ಸಂಪೂರ್ಣವಾಗಿ ಅರಳ್ತಾ ಕೂಡ ಇಲ್ಲ. ಹಾಗಾಗಿ ನಾನು ಇದನ್ನು ಮಳೆ ಕಡಿಮೆ ಆಗುವವರೆಗೂ ಶೇಡ್ನಲ್ಲೇ ಇಟ್ಟು ನೆಕ್ಸ್ಟ್ ಮಳೆ ಕಡಿಮೆ ಆದ ತಕ್ಷಣ ಇದನ್ನು ತುಂಬ ಚೆನ್ನಾಗಿ ಬಿಸಿಲು ಬರೋ ಕಡೆ ಇದನ್ನು ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಗ್ರೋತನ್ನು ನಾನು ನಿಮಗೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ stay tune. Thanks for watching.